ಮದಾಲಸ ಅಂತ ಒಬ್ಬ ಶ್ರೇಷ್ಠ ಹೆಣ್ಣು ಮಗಳು, ಸಾಮಾನ್ಯ ಹೆಣ್ಣು ಮಗಳು ಎಂಥ ಅದ್ಭುತ ಕಾರ್ಯ ಮಾಡಿದ್ಲು. ಪರಮಜ್ಞಾನಿ ಏನು ಮಾಡಿದ್ಲು ಅಂದ್ರೆ ಹುಟ್ಟಿದ ಹುಡುಗರನ್ನ ಪರಮಜ್ಞಾನಿಯನ್ನಾಗೆ ಮಾಡಿಬಿಡ್ತಿದ್ಲು, ಹಂಗ ಕಲಿಸ್ತಿದ್ಲು. ಇಂಥ ಜ್ಞಾನಿ ಹೆಣ್ಣು ಮಕ್ಕಳಾಗಿ ಹೋಗ್ಯಾರ, ವೈರಾಗ್ಯ ಸಂಪನ್ನ ಹೆಣ್ಣು ಮಕ್ಕಳಾಗಿ ಹೋಗ್ಯಾರ. ಇಲ್ಲೇನು ಉತ್ತರ ಭಾರತ ಕಾಶ್ಮೀರದೊಳಗೆ ರಾಬಿಯಾ ಅಂತಾಗಿ ಹೋದ್ರು. ಏನು ಭಕ್ತಿ ಸಾಮ್ರಾಜ್ಯ ಕಟ್ಟಿದಂಥ ಮೀರಾಬಾಯಿ ಆಗಿ ಹೋದ್ರು. ಇಲ್ಲೇ ಕಾನ್ಹೋ ಪಾತ್ರ ಸರ್ವ ಸಮರ್ಪಣ ಮಾಡಿಕೊಂಡಂಥ ಕಾನ್ಹೋ ಪಾತ್ರ ಆಗಿ ಹೋದ್ರು. ಎಷ್ಟು ಜನ ಹೆಣ್ಣು ಮಕ್ಕಳು. ಹಾಗೆ ಈ ಕಲ್ಯಾಣದೊಳಗೆ ನೂರಾರು ಜನ ಹೆಣ್ಣು ಮಕ್ಕಳು ಏನು ಅದ್ಭುತ ಸಂಪ ಸಾಧನೆ ಮಾಡಿದರು. ಕೇಳಬೇಕು, ಒಂದು ಸ್ವಲ್ಪ ಸುಮ್ಮನೆ ನೋಡಬೇಕು ಎಂಥ ವಿಚಾರಗಳವರು. ಹಡಪದ ಅಪ್ಪಣ್ಣನ ಹೆಂಡತಿ ಒಬ್ಳಿದ್ಲು, ಆಕೆ ಹೆಸರು ಲಿಂಗಮ್ಮ. ಹೆಸರು ಎಷ್ಟು ಚಂದ ಇಟ್ಟುಕೊಂಡಾರ, ಲಿಂಗಮ್ಮ ಆಕೆ ಹೆಸರು. ಏನು ಕಲ್ತಾಳ? ಪತಿನೇ ಕಷ್ಟ ಮಾಡ್ಕೋ ತಿರುಗಾಡೋದು, ಇಂಥದ್ರಾಗ ಕಲಿಯಾಕೆ ಏನು ಸಾಧ್ಯದ ಹೇಳಿ. ಆದರೆ ಎಂಥ ಅದ್ಭುತ ಮಾತುಗಳನ್ನಾಡ್ತಾಳ, ಏನು ಸಾಧನೆ ಮಾಡ್ಯಾಳ, ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ. ಆದರೆ ಏನು ಎತ್ತರ, ಎಂಥ ಅದ್ಭುತ. ಆಕೆ ಹೇಳ್ತಾಳ, ಸಂತೋಷ ಪಡಾಕ ಪಡಾಕ ಒಂದು ಒಂದು ಇದು ಬೇಕಾ, ಸಾಧನ ಬೇಕಾಗ್ತದೆ, ಒಂದು ರೀತಿ ಬೇಕಾಗ್ತದೆ, ಅದು ಇದ್ರೆ ಆನಂದವಾಗಿರ್ಬೋದು ಅಂದ್ಲು. ಗಂಡ ಗಳಸಮಲ್ಲ, ಆದ್ರೆ ಆಕೆ ಹೇಳ್ತಾಳ ಮಸ್ತಾಗಿರ್ಬೋದು ಜೀವನದಾಗ, ಏನು ಮಾಡಬೇಕು, ನಾನು ಮಸ್ತಾಗದೇನಿ ಅಂದ್ಲು. ಏನು ಮಾಡದೆ ಅಂತ ಕೇಳಿದ್ರೆ ಆಕೆ ಹೇಳ್ತಾಳ, ಕರಗವ ಸುಟ್ಟೆ, ಕಂದಲವನು ಒಡದೆ, ಮರನ ಮುರಿದೆ, ಬಣ್ಣವ ಹರಿದೆ, ಭಿನ್ನಗಣ್ಣು ಕೆಟ್ಟಿತ್ತು, ಜ್ಞಾನಗಣ್ಣಿನಲ್ಲಿ ನಿಮ್ಮ ನೋಡಿ ಕೂಡಿ ಪರಮ ಸುಖಿಯಾದೆನಯ್ಯ. ಆಕೆ ಹೇಳೋ ರೀತಿ ಹೆಂಗ, ನನ್ನಂತ ಸುಖಿ ಯಾರು ಅಂದ್ಲು, ನನ್ನಂತ ಸುಖಿ ಯಾರು? ಮತ್ತು ಯಾರು ಹೆಂಡತಿ? ಒಬ್ಬ ಕಷ್ಟ ಮಾಡವನ ಹೆಂಡತಿ. ಏನ ಅದು ಅದ್ಭುತ ಸಾಧನ ಹೇಳಿ. ನಾಲ್ಕೈದು ಮಾತು ಹೇಳಿದ್ಲು, ಇವು ನೋಡಿ ಹೀಗ ಆಯ್ತು ಅಂದ್ರೆ ಸಂತೋಷ ಆಗ್ತದೆ ಮನುಷ್ಯಾಗ. ಭಕ್ತನ ರೀತಿ ಅದು, ಭಕ್ತ ಎಂದು ಅಳಬಾರದು.
ಭಕ್ತ ಎಂದು ಅಳಬಾರದು. ಯಾಕೆ ಕೊಡೋದು ಇನ್ನೇನು ಕೊಡಬೇಕು ದೇವರು, ಇನ್ನೇನು ಕೊಡಬೇಕು? ಇಂಥ ಅದ್ಭುತ ವಿಶ್ವವನ್ನೇ ನೋಡಿ ಆನಂದ ಪಡುವಂಥ ಅವಕಾಶ ಕೊಟ್ಟ ದೇವ ಮತ್ತೇನು ಕೊಡಬೇಕಾಗ್ಯದ? ಇದು ಭಕ್ತನ ಚಿಂತನೆ. ಆದ್ದರಿಂದ ಆಕೆ ಹೇಳ್ತಾಳೆ, ಒಂದು ನಾಲ್ಕು ಮಾತು ಎಷ್ಟು ಪಾಲಿಸಿ ಬಿಟ್ರೆ ಜೀವನದಲ್ಲಿ ಮಧುರತೆ ಶುರುವಾಗ್ತದೆ. ಕರಗವಾ ಸುಟ್ಟೆ, ಶಬ್ದಗಳು ಎಷ್ಟು ಚಂದ ಬಳಸ್ತಾಳೆ. ಕರಗವಾ ಸುಟ್ಟೆ, ಕರಗ ಅಂದ್ರೆ ಪಾತ್ರೆ, ಭಿಕ್ಷಾ ಪಾತ್ರೆ, ಭಿಕ್ಷಾ ಪಾತ್ರೆ. ಇಲ್ಲೇನು ಮುಚ್ಚಳ ಇರ್ತದಲ್ಲ, ಭಿಕ್ಷಾ ಪಾತ್ರೆ. ಈ ಕರಗವನ್ನು ಸುಟ್ಟು ಹಾಕಿದೆ. ಏನ ಕೈಯೊಳಗೆ ಭಿಕ್ಷಾ ಪಾತ್ರೆ ಇಟ್ಟೋ ಇದನ್ನ ಸುಟ್ಟೆ. ಕಂದಲವನ್ನು ಒಡೆದೆ, ಒಂದು ಹರಿವಿತ್ತು ಮನ್ಯಾಗ, ಅದನ್ನು ಒಡೆದು ಬಿಟ್ಟೆ. ಮರನ ಮುರಿದೆ, ಒಂದು ಗಿಡ ಇತ್ತು ಕತ್ತರಿಸಿ ಬಿಟ್ಟೆ. ಬಣ್ಣವನ್ನು ಹರಿದೆ, ಬಣ್ಣ ಇತ್ತು ಅಳಕಿಸಿದೆ. ನಾಲ್ಕು ಎಷ್ಟು ಮಜಾ ಹೇಳ್ತಾಳೆ. ಭಿನ್ನಗಣ್ಣು ಕೆಟ್ಟಿತ್ತು, ಈ ಕಣ್ಣ ಭಿನ್ನ ಭಿನ್ನ ನೋಡ್ತಿತ್ತು, ಅದು ಹೋಯಿತು. ಜ್ಞಾನಗಣ್ಣಿನಲ್ಲಿ ನಿಮ್ಮ ನೋಡಿ ಪರಮ ಸುಖಿಯಾದೆ. ನಾಲ್ಕೈದು ಮಾತು ಎಷ್ಟು ಚಂದದ. ಮೊದಲನೇದ್ದು ಭಿಕ್ಷಾ ಪಾತ್ರೆ, ಇದನ್ನು ಸುಟ್ಟು ಹಾಕಿದೆ ಅಂದ್ರೆ ಈ ಬೇಡೋ ಗುಣ ಬಿಟ್ಟು ಬಿಟ್ಟೆ. ಯಾವಾಗಲೂ ಏನು ಒಮ್ಮೆ ಬಂದೇವಿ ಬಂದೇವಿ ಜಗತ್ನ್ಯಾಗ, ಏನ ಕೈಯಾಗ ಒಂದು ಭಿಕ್ಷಾ ಪಾತ್ರೆ ಹಿಡದೇವಿ, ಅದು ಕಾಣುವುದಿಲ್ಲ, ಅದು ಎದೆಯಾಗಿರ್ತದೆ. ಅಂಥ ಭಿಕ್ಷಾ ಪಾತ್ರೆ ಎಷ್ಟದ ಪಗಾರ? ಒಂದು ಲಕ್ಷದ, ಇನ್ನೊಂದು ಹತ್ತು ಸಾವಿರ ಕೊಡಿ. ಹೇಗದ ಇದು ಭಿಕ್ಷಾ ಪಾತ್ರೆ? ಯಾರು ಹಿಡ್ದಿಲ್ಲ ಹೇಳಿ? ನಾನು ಹಿಡ್ದವನೇ, ನೀವು ಹಿಡ್ದವ್ರೆ, ಎಲ್ಲರೂ ಹಿಡ್ದವ್ರೆ. ಈ ಭಿಕ್ಷಾ ಪಾತ್ರೆ ಕೈಯೊಳಗಿರೋ ತಕ ಹಡಪದ ಅಪ್ಪಣ್ಣನ ಹೆಂಡತಿ ಲಿಂಗಮ್ಮ ಹೇಳ್ತಾರೆ, ಸುಖ ಏನಾಗೋದಿಲ್ಲ ಆಕಿದು. ಇದು ಬೇಡಬಾರ್ದಂತಲ್ಲ, ಬೇಡೋದೇ ಒಂದು ಪಾತ್ರೆ ತಲೆಯಾಗ ಇರ ಎದ್ಯಾಗ ಇರಬಾರ್ದು. ಸುಮ್ಮನೆ ಒಂದಿಷ್ಟು ಸಣ್ಣ ಪುಟ್ಟ ಸಂಗತಿಗಳು, ಒಂದಿಷ್ಟು ಹಸುವಾಗ್ಯದ ಒಂದು ರೊಟ್ಟಿ ಕೊಡಿ ಅಂತ ಕೇಳೋದು ದೊಡ್ಡದಲ್ಲ, ಒಂದಿಷ್ಟು ಅದನ್ನ ಇದನ್ನ ಬೇಡೋದು ದೊಡ್ಡದಲ್ಲ. ಆದರೆ ಬೇಡೋದೇ ಜೀವನ ಆಗಿ ಬಿಟ್ಟರೆ ಗತಿ ಹೇಗಾಗ್ತದೆ?
ಹೆಂಗಾಗ್ತದ? ನಾವೆಲ್ಲ ನಮ್ಮನ್ನ ನಾವು ಪರೀಕ್ಷಿಸಿಕೋಬೇಕು. ಯಾಕೆ ಅಸಮಾಧಾನ ಅದ ಅಂದ್ರೆ ಸಾಕು ಅನಿಸಿಲ್ಲ, ಅದಕ್ಕೆ ಅಸಮಾಧಾನ ಅದೇ. ಎಷ್ಟು ದೇವರಿಗೆ ಹೋಗಿ ಬೇಡ್ಕೋತೇವಿ ಬೇಡ್ಕೋತೇವಿ ಬೇಡ್ಕೋತೇವಿ, ಆ ಪರಮಾತ್ಮ ಏನು ಬೇಡ್ತಾರ ಈ ಜನ, ಏನು ಬೇಡ್ತಾರ? ಇಷ್ಟೆಲ್ಲ ಕೊಟ್ಟರೂ ಬೇಡ್ತಾರ. ಲಕ್ಷಾಂತರ ನಕ್ಷತ್ರಗಳನ್ನ ಹಿಂಗ ಸುಮ್ಮನೆ ನೋಡ್ಲಿ ಮನುಷ್ಯ ಅಂತ ಚೆಲ್ಲಿ ಬಿಟ್ರು ಒಬ್ರು ನೋಡ್ಲಿಲ್ಲ ಆ ಕಡೆ. ಬರೇ ಮನ್ಯಾಗ ತಂದ ಬಂಗಾರದ ಒಂದು ಪಣತಿ ನೋಡಿದರೆ ವಿನಃ ಆಕಾಶದ ನಕ್ಷತ್ರ ನೋಡ್ಲಿಲ್ಲ. ಇಲ್ಲೇನು ಹಚ್ಚಿದ ಪಣತಿ ಭಾರಿ ಅನಿಸ್ತೋ, ದೇವತೆಯಲ್ಲಿ ಬಿಟ್ಟ ಸೂರ್ಯರು ಭಾರಿ ಅನಿಸ್ಲಿಲ್ಲ. ಯಾಕೆ? ಲಕ್ಷ ಕಡೆ ಹೋಗಲೇ ಇಲ್ಲ ಅಷ್ಟು. ಎಲ್ಲದ ಅದಕ್ಕೆ ಆಕೆ ಅಂತಾಳ, ಕರಗವನು ಸುಟ್ಟೆ, ನನ್ನ ಹತ್ತರ ಏನಿತ್ತು ಬೇಕು ಬೇಕು ಅಂತ ಇತ್ತೋ, ಭಿಕ್ಷೆಯ ಭಾವ ಇತ್ತೋ, ಇನ್ನೊಬ್ಬರಿಂದ ಪಡಿಬೇಕು ಅನಿಸ್ತುತ್ತೋ, ಇದೇನು ಭಾವದ ಪಾತ್ರೆಯದ, ಇದನ್ನು ಸುಟ್ಟು ಬಿಟ್ಟೆ. ಇದು ಮೊದಲನೇದ್ದು. ಎಷ್ಟು ಚಲೋ ಒಬ್ಬ ಹೆಣ್ಮಗಳು ಹೇಳ್ತಾಳೆ, ಇದೇ ಊರಾಗಿದ್ದವ್ರು. ಎರಡನೇದ್ದು ಹೇಳ್ತಾಳೆ, ಕಂದಲವನ್ನು ಒಡೆದೆ. ಕಂದಲ ಅಂದ್ರೆ ಹರಿವಿ, ಅದ್ರಾಗ ಏನ್ರ ಇಡಬೇಕ, ಇಡಾಕ ಬರ್ತದ. ಅದನ್ನು ಒಡೆದು ಬಿಟ್ಟೆ ಅಂದ್ರೆ ಸಂಗ್ರಹ ಅಂಟಿಕೊಳ್ಳೋ ಮನಸ್ಸು, ಸಂಗ್ರಹಕ್ಕಂಟಿಕೊಳ್ಳುವಂಥ ಒಂದು ಮನಸ್ಸು ನಮ್ಮಲ್ಲದ. ಏನರೇ ಸಂಗ್ರಹಿಸಬೇಕು, ಒಂದೇ ರೊಕ್ಕಂತಲ್ಲ, ಏನರೇ ಸಂಗ್ರಹಿಸಬೇಕು. ಸಂಗ್ರಹ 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 ಸಂಗ್ರಹ. ಆದರೆ ಅದರಾಗಿಂದು ಒಂದೂ ಹಿಂಗೆ ತೆಗಿಬೇಕು ಅನಿಸೋದಿಲ್ಲ. ಇದು ಮಸ್ತದ. ಒಬ್ಬ ಭಿಕ್ಷುಕಿದ್ದ ಒಂದು ಊರಾಗ. ಭಿಕ್ಷುಕಂದ್ರೆ ಏನೂ ಇರ್ಲಿಲ್ಲ ಅಂತಲ್ಲ, ಇತ್ತು, ಆದರೆ ಅವ ಭಿಕ್ಷುಕ. ಒಂದು ದಿವಸ ಸಹಿತ ಏನೇ ಬೆಳೀಲಿ, ಎಷ್ಟೇ ಬರಲಿ ಮನೆಗೆ, ಈ ಸಲ ಮಸ್ತ್ ಆಯಿತು ಅಂತ ಒಂದು ದಿವಸ ಅಲ್ಲಿಲ್ಲ. ಹೆಂಗಿರ್ಬೇಕು? ಎಂಥ ಒಬ್ಬ ಭಿಕ್ಷುಕ ಒಂದು ಊರಾಗಿದ್ದ. ಎಲ್ಲ ಮನ್ಯಾಗ ಅಡಿಗೆ ಸಹಿತ ಮಾಡೋದು ಅಷ್ಟು ಕಡಿಮೆ ಮಾಡ್ಕೊಂಡು ಯಾರ್ದಾರೆ ಮನೆಗೆ ಹೋಗ, ಒಂದಿಟ್ಟು ಏನ್ರೆ ಕಾಫಿ ಕೊಡಿ ಅನ್ನವ, ಒಂದಿಟ್ಟು ಚಹಾ ಕೊಡಿ ಅನ್ನವ, ಹಿಂಗ ಊರಾಗೆಲ್ಲ ತಿರುಗಾಡ್ತಿದ್ದ.
ಹಬ್ಬ ಹರಿದಿನಗಳು ಬಂದ್ರೆ ಮಸ್ತಾಗಿ ಊರಾಗ ಎಲ್ಲ ಹೋಗಾವ. ಲಗ್ನ ಬಂದ್ರಂತೂ ಮನೆಗೆ ಹೋಗಾವಲ್ಲ, ಯಾರ್ದಾರ ಲಗ್ನ ಇವಂದಲ್ಲ, ಇವ ಗುಡ್ಯಾಗ ಮಾಡ್ಕೊಂಬಂದ ಯಾರಿಗೆ ಹೇಳಲಾರ್ದಂಗ. ಆದ್ರೆ ಮಂದಿ ಲಗ್ನಕ್ಕಂತೂ ದಿನ ದಿನ ಹೋಗ ಮಜಾ. ಇದು ಮನಸ್ಸು ಹೆಂಗಿರ್ತದೆ. ಇಂಥ ವ್ಯಕ್ತಿಗಳು ಇಲ್ಲೇನು? ಇಂಥ ಒಬ್ಬ ಭಿಕ್ಷುಕ ಇದ್ದ, ಕೈಯಾಗ ಏನು ಒಮ್ಮೆ ಹಿಡಿದದ್ದ ಭಿಕ್ಷಾ ಪಾತ್ರೆ ಕೆಳಗ ಇಟ್ಟಿರ್ಲಿ. ಒಂದು ದಿವಸ ಚಲೋ ಬಟ್ಟೆ ತೊಡ್ಲಿಲ್ಲ, ಒಂದು ದಿವಸ ಯಾರಿಗಾರ ಕರೆದು ಒಂದು ತುತ್ತ ಅನ್ನ ಕೊಡ್ಲಿಲ್ಲ, ಒಂದು ದಿವಸ ಸಹಿತ ಸಂತೋಷವಾಗಿ ಮನ್ಯಾಗ ಉಣ್ಲಿಲ್ಲ, ತಿನ್ಲಿಲ್ಲ, ಲಗ್ನನೂ ಆಗಲಿಲ್ಲ, ಮಕ್ಕಳಂತೂ ಇಲ್ಲವೇ ಇಲ್ಲ. ಯಾಕೆ ಸುಮ್ಮನೆ ಖರ್ಚು ಯಾಕೆ ಅಂತ. ಏ ಮಜಾ ಇರ್ತದೆ. ಎಲ್ಲಿ ತಕ ಹೋದ ಅಂದ್ರೆ ಒಂದು ಕಸಬರಿಗೆ ತಂದು ಕಸ ಹೊಡ್ಕೊಳ್ಳೋದು ಸಹಿತ ಖರ್ಚು ಯಾಕೆ ಮಾಡಬೇಕು? ಮನೆ ಹೊಲಸಾಯ್ತು, ಭಾಂಡೆ ತೊಳೆಯವಲ್ಲ, ಏನೇನು ಮಾಡವಲ್ಲ, ಹರಿದ ಬಟ್ಟೆ ಹಂಗ ಅಷ್ಟಿಷ್ಟೇ ಸುಮ್ಮನೆ ಝಾಡಿಸೋದದ ಹಾಕು. ಈ ಪರಿಸ್ಥಿತಿಗೆ ಬಂದ. ಯಾಕೆ? ಸಂಗ್ರಹ. ನೆಲಮನೆಯೊಳಗ, ನೆಲಮನೆ ಒಂದೊಂದು ಮ್ಯಾಲಿಂಥ ಮನೆ, ಕೆಳಗ ನೆಲಮನೆಯೊಳಗ ಮುತ್ತು ರತ್ನಗಳನ್ನು ಸಂಗ್ರಹ. ಕೆಳಗ ಹಾಗ ಮ್ಯಾಲ ಸಾದಾ ಮನೆ ಎಲ್ಲ ಬಿದ್ದು ಹಾಳಾದಂಗ ಮ್ಯಾಲ ಮನೆ, ಒಳಗ ಸಂಪತ್ತೇ ಸಂಪತ್ತ ಕೆಳಗ. ಇದು ಒಬ್ಬ ವ್ಯಕ್ತಿಯ ಚರಿತ್ರ, ಇದು ಘಟನೆ ನಡೆದದ್ದು. ಅಷ್ಟೆಲ್ಲ ಸಂಪತ್ತಾಯಿತು. ಇಷ್ಟೆಲ್ಲ ಅದೇ ಒಂದ್ ದಿವಸರೇ ಬಳಸಬೇಕೋ ಬೇಡವೋ? ಸಂಗ್ರಹ. ಅವ ವಿಚಾರ ಮಾಡ್ತಿದ್ದ, ಸುಮ್ಮನೆ ಇದನ್ನು ಖರ್ಚು ಯಾಕೆ ಮಾಡೋದು? ರತ್ನ ಹಿಡಿತಿದ್ದ, ಹಿಂಗ ನೋಡಿ ಆನಂದ ಪಡ್ತಿದ್ದ, ಅಲ್ಲೇ ಇಡ್ತಿದ್ದ. ಇಂಥ ರತ್ನಗಳು ಬಂಗಾರ ಕೆಳಗೆ ಮ್ಯಾಲ ಬಡುವ ಹೆಂಗ್ ಬದುಕ್ಯಾನ? ಕೆಳಗ ಇಷ್ಟೆಲ್ಲ ಸಂಗ್ರಹ, ಮ್ಯಾಲ ಮಾತ್ರ ಬಡವ. ಹೆಂಗ ಮನೆ ಇಟ್ಟಿದ್ದ ಅಂದ್ರೆ ದಾರಿ ಹೋಗ ಯಾವ ಕಳ್ಳ ಸಹಿತ ಮನೆ ನೋಡಬಾರದು, ಹಿಂಗ ಹಣಿಕೆ ಹಾಕಿ ನೋಡಬಾರದು ಹಂಗ.
ಇದು ಹಿಂಗೆ ಬದುಕಿ. ವಯಸ್ಸಾಯ್ತು, ಇನ್ನ ಭಿಕ್ಷಾನೇ ಬೇಡ್ತಿದ್ದ. ಊರಾಗ ಕೆಳಗ ಸಂಪತ್ತ, ನೆಲದ ಮರೆಯ ನಿಧಾನ, ಕೆಳಗ ಸಂಪತ್ತ. ಆದ್ರೆ ಏನು ಮಾಡೋದು, ಮ್ಯಾಲ ಒಬ್ಬ ಭಿಕ್ಷುಕ ಕುಂತಾನ, ಬದುಕ್ಯಾನ, ಎಂಬತ್ತು ವರ್ಷ ಬದುಕ್ಯಾನ, ಭಿಕ್ಷಾ ಬೇಡ್ಕೊಂಡು ಬದುಕ್ಯಾನ. ಕೆಳಗೆ ಒಂದು ದೊಡ್ಡ ನಿಧಿ. ಒಂದು ದಿವಸ ಮುದುಕ ಪ್ರಾಣ ಬಿಟ್ಟ. ಕೈಯಾಗ ಭಿಕ್ಷಾ ಪಾತ್ರೆ, ಮಗ್ಗಲ ಭಿಕ್ಷಾ ಪಾತ್ರೆ, ಧೂಳು ಧೂಳಾದ ಮನೆ, ಒಂದು ಚಾಪಿ ಮ್ಯಾಲ ಹಟ ಹರಕ ತಟ್ಟಿನ ಮ್ಯಾಲ ಅವ ಮಲಗಿ ದೇಹ ಬಿಟ್ಟಾನ. ಸುತ್ತಲಿದ್ದವರು ಬಂದರು, ಪಾಪ ಮುದುಕ ದೇಹ ಬಿಟ್ಟಾನ, ಎಂಬತ್ತು ವರ್ಷ ಬದುಕದ, ನಮ್ಮ ಅನ್ನ ಉಂಡಾನ, ಒಂದಿಷ್ಟು ಹೋಗಿ ಭೇಟಿ ಆಗಬೇಕು, ಇದು ಮಾಡಬೇಕೇನ್ರೆ ಕೊನೆ ನೋಡಬೇಕು ಅಂತ ಹೋದರು. ಬಾಗಿಲ ತೆಗೆದರು, ಏನಿಲ್ಲ, ಬರೇ ಧೂಳು ಧೂಳು ಧೂಳು, ಅದೊಂದು ಭಿಕ್ಷಾ ಪಾತ್ರೆ, ಇಷ್ಟು ಬಿಟ್ಟರೆ ಏನಿಲ್ಲ. ಆ ಬಳಿಕ ಎಲ್ಲ ಮನೆಯೊಳಗೆ ತಿರುಗಾಡಿದರು. ಒಂದು ಕಡೆ ಅವ್ರಿಗೆ ಕಾಣಬಂತು ನೆಲಕ್ಕೆ ಏನದ ಅಂತ ಕುತೂಹಲದಿಂದ ತೆಗೆದು ಒಳಗೆ ಹೋಗ್ತಾರ. ಹೊಳಿತಿದ್ದು ರತ್ನಗಳು ಹೊಳಿತಿದ್ದು. ಅವರಂದ್ರು, ಏನು ಸಂಗ್ರಹ ಇದು, ಬರೇ ಸಂಗ್ರಹ, ಬರೇ ಸಂಗ್ರಹ, ಎಷ್ಟು ಮಜಾ ಅದು. ನಮ್ಮದು ಇಲ್ಲೇನೋ ಬರೀ ಸಂಗ್ರಹ, ಬರೀ ಸಂಗ್ರಹ. ಸ್ವಿಸ್ ಬ್ಯಾಂಕಿನಾಗ ಬರೇ ಸಂಗ್ರಹ ಎಲ್ಲ ಮಜಾ. ನೀವು ಇಟ್ಟಿರ್ಬೇಕು ಯಾರಾದರೂ ಹೋದವರು. ಆ ಇಡೋದ್ರಾಗ ನಮ್ಮ ಹೆಸರ್ಲೆ ಇಷ್ಟ ಅದ ಅನ್ನೋದ್ರಾಗ ಏನೋ ಒಂದು ಮಜಾ ಇರ್ತದ, ಖರ್ಚು ಮಾಡೋದ್ರಾಗಿರೋದಿಲ್ಲ ಅದ. ನಮ್ಮ ಮನ್ಯಾಗ ಏನು ಮೊನ್ನೆ ಒಂದು ಬೂಟ್ ತಂದೇನಿ, ಏನು ಮಸ್ತ್ ಬೂಟ್ ಅದ, ಲಂಡನ್ನಿಂದ ತಂದೇನಿ, ಎಷ್ಟು ವರ್ಷ ಆತು? ನಾಲ್ಕು ವರ್ಷ ಆಯ್ತು. ಎಲ್ಲದಾವ? ಕಪಾಟದಾಗ ಇಟ್ಟೇನಿ ಅದು. ಬೂಟು ಸಹಿತ ಕಪಾಟದಾಗ ಇಡೋ ಮನುಷ್ಯ ಇನ್ನು ಸಂತೋಷದಿಂದ ಹೆಂಗೆ ಬದುಕ್ತಾನ? ಬೂಟ್ ಇರೋದು ಹಾಕ್ಕೊಳ್ಳೋದಕ್ಕೆ, ಸಂಪತ್ತಿರೋದು ಬದುಕನ್ನ ಶೃಂಗಾರ ಮಾಡೋದಕ್ಕೆ, ಇಲ್ಲವೇ ಸಂಗ್ರಹ ಇರೋದು ಭವಿಷ್ಯವನ್ನ ಕಟ್ಟಾಕ್. ಆದರೆ ಏನು ಮಾಡೋದು? We forget the very purpose of ಇಲ್ಲೇನು Money and materials. ಎದಕ್ಕೆ ಎಲ್ಲ ಇರೋದು? ಎದಕ್ಕೆ ಸಂಪದ ಇರೋದು? ಎದಕ್ಕೆ ವಸ್ತು ಒಡವೆಗಳಿರೋದು? ಎದಕ್ಕೆ ಸಂಗ್ರಹ ಅಲ್ಲ, ಸುಮ್ಮನೆ ಹೀಗೆ ಒಂದಿಷ್ಟು ಒಂದಿಷ್ಟು ಮಸ್ತಾಗಿ ಕೆಲಸ ಮಾಡ್ತಿರ್ಬೇಕು. ಒಳಗೆ ಒಬ್ಬ ವಿದ್ವಾಂಸದಾನ, ಬಹಳ ಓದ್ಯಾನ ಬಹಳ ಓದ್ಯಾನ ಬಹಳ ಓದ್ಯಾನ, ಬರೇ ಓದೋ ಕೆಲಸ. ಅರವತ್ತು ಎಪ್ಪತ್ತು ವರ್ಷ ಬರೇ ಓದ್ಯಾನ, ಎಲ್ಲ ತಲೆಯಾಗ ತುಂಬಿ ಬಿಟ್ಟದ. ಒಂದು ದಿವಸ ಒಬ್ಬರಿಗೆ ಒಂದು ಮಾತು ಹೇಳಿ, ಒಂದು ಮಾತು ಹೇಳಿ. ಕೊನೆಗೆ ಸಾಯುವಾಗ ಒಂದು ಲಿಸ್ಟ್ ಬರೆದಿಟ್ಟು ಹೋದ, ನಾನು ಇಷ್ಟು ಪುಸ್ತಕಗಳನ್ನು ಓದಿದ್ದೇನೆ, ಸಾವಿರ ಸಾವಿರ ಪುಸ್ತಕ ಓದ್ಯಾನ. ಒಂದು ದಿವಸ ಆಯ್ತು ಇಂಥದ್ದೊಂದು ಚಲೋ ಮಾತದ ಅಂತ ಒಬ್ಬ ಮಗುವಿಗೆ ಹೇಳೇ ಇಲ್ಲ ಅಷ್ಟು, ಒಂದು ಹುಡುಗನಿಗೆ ಕಲಿಸ್ಲಿಲ್ಲ. ಬಹಳ ದೊಡ್ಡ ವಿದ್ವಾಂಸ, ಆದರೆ ಮಕ್ಕಳಿಗೆ ಕಲಿಸಬೇಕಲ್ಲ. ಇಲ್ಲ. ಹಂಗ ನಾವೆಲ್ಲ ಶ್ರೀಮಂತರೇ, ಆದ್ರೆ ಏನು ಮಾಡೋದು? ಸಂಗ್ರಹದ ಭಾವ ಇಷ್ಟದಲ್ಲ, ಸಂಗ್ರಹದೊಳಗಿಂದ ಒಂದು ಹಿಂಗ ತೆಗೆದು ಹಿಂಗ ಇಡ್ಲಿಕ್ಕಾಗೋದಿಲ್ಲ. ಏನೋ ಒಂದು ಕತೆ ಹೇಳ್ತಾರೆ, ಪರಮಾತ್ಮ ನಮ್ಮನ್ನ ಈ ಭೂಮಂಡಲಕ್ಕೆ ಕಳಿಸುವಾಗ, ಮನುಷ್ಯನ್ನ ತಯಾರು ಮಾಡಿ ಕಳಿಸುವಾಗ ಅವ ಒಂದು ಕಲಶ ನಮ್ಮ ಕೈಯಾಗ ಕೊಟ್ಟು ಅದರಾಗ ಹಿಂಗ ಹಾಕದಂತ, ಏನು ಸಂಪತ್ತನ್ನ ಸುರಿದ ಅಂದ್ರೆ ಅಮೃತವನ್ನ ಸುರಿದ. ಸುರಿದು ಇವ ನೋಡ್ತಾ ಇದ್ದ, ಯಾರು? ಮನುಷ್ಯ ನೋಡ್ಕೋತಿದ್ದ, ಹಿಂಗವ ಸುರಿತಾ ಇದ್ದ, ಎಲ್ಲ ಸುರಿದ. ಅದರ ಕೊನೆಗೆ ಒಂದು ಚಮಚದಷ್ಟ ಅವ ಸುರಿಯುವಮಿದ್ದಲ್ಲ ದೇವರು, ಅವನ ಭಾಂಡದಾಗ ಉಳಿತು. ಇವ ತಂದು ತುಂಬಾಕ ಬಂದಿತ್ತು, ಆ ಕಡೆ ನೋಡ್ಲಿಲ್ಲ, ಒಂದಿಟ್ಟು ಉಳಿತು ಒಂದ. ಅದೇ ಇದ್ರಾಗ ಚಿಂತೆಯಾಗ ಬಂದ ಕೆಳಗ ಒಂದಿಟ್ಟು ಉಳಿತು ಅಂತ. ಭಾಳ ಚಲೋ ಇಲ್ಲ ಕತೆ. ಏನು ಮಾಡಿದ್ರೆ ಬೇಕಾದವ್ರನ್ನ ಕೇಳ್ರಿ, ಇಲ್ಲ ಎಲ್ಲ ಆಗ್ಯದ ಒಂದಿಟ್ಟು ಉಳ್ದ ಅದ, ಎಲ್ಲ ಆಗ್ಯದ ಒಂದಿಟ್ಟು ಉಳ್ದ ಅದ. ಅಲ್ಲಿಂದ ಏನು ಉಳಿದತ್ತಲ್ಲ ಅದನ್ನ ದೇವರು ಉಳಿದ ಪ್ರಾಣಿ ಪ್ರಪಂಚಕ್ಕೆ ಕೊಟ್ಟ.
ಒಂದು ಪಕ್ಷಿ, ಸುಂದರವಾದ ಪಕ್ಷಿ, ಒಂದು ಹನಿ ಹಿಂಗ ಬಿಟ್ಟ ಪಕ್ಷಿ ಅಂತೂ ಸಾಕು, ಒಂದು ಹನಿ ಅಂತ ಅದು ಸಾಕು ಅಂತ ಬಂತು, ಇದು ಉಳಿತು ಅಂತ ಬಂದ ಅಷ್ಟೇ. ಅದಕ್ಕೆ ಇಂದಿಗೂ ಪಕ್ಷಿಗಳು ಆನಂದವಾಗಿ ಹಾಡ್ತಾನೆ ಇರ್ತಾವ, ಮನುಷ್ಯ ಯಾವಾಗಲೂ ಅಳತಾನೆ ಇರ್ತಾನ ಅಷ್ಟೇ. ಕತೆ ಛಲೋ ಇಲ್ಲ. ನಾವು ಎಲ್ಲ ಹಿಂಗ ಬಂದವರು, ಅವನಲ್ಲಿ ಉಳ್ದದ ಅಂದ್ರೆ ಅವ ಎಲ್ಲ ಕೊಟ್ಟಿಲ್ಲ ಅಂತ, ಇನ್ನ ಉಳ್ದದ. ಮಾವ ಎಲ್ಲ ಕೊಟ್ಟಾನ, ಎಲ್ಲ ಕೊಟ್ಟಾನ, ಅವನಿಗೆ ಬೇರೆ ಮಕ್ಕಳಿಲ್ಲ, ಬರೇ ಒಬ್ಬ ಮಗಳು, ಎಲ್ಲ ಕೊಟ್ಟಾನ. ಇವಾಗ ಇವ ಏನಂತಾನ, ಇನ್ನ ಉಳಿಸಿಕೊಂಡಾನ ಅಂತ, ಇನ್ನ ಉಳಿಸಿಕೊಂಡಾನ, ಇನ್ನ ಉಳ್ದದ ಏನು, ಅವನೊಂದು ಮನೆ ಒಂದು ಉಳ್ದದ ಅಷ್ಟೆ. ಎಲ್ಲ ಹೊಲ ಹೋಗ್ಯದ, ಬ್ಯಾಂಕಿಂದ ಹೋಗ್ಯದ, ಎಲ್ಲ ಹೋಗ್ಯದ, ಗಾಡಿಗಳು ಹೋಗ್ಯಾವ, ಎಲ್ಲ ಕೊಟ್ಟಾನ. ಆದ್ರೆ ಇವನ ತಲೆಯಾಗ ಇನ್ನ ಉಳ್ದದ. ಇವನ್ನ ಸಮಾಧಾನ ಮಾಡೋರು ಯಾರು? ಹಂಗೆ ಮನುಷ್ಯನ ಸಮಾಧಾನ ಮಾಡೋರು ಯಾರು? ಕರಗವ ಸುಟ್ಟೆ ಕಂದಲವನು ಒಡೆದೆ. ಆಕೆ ಹೇಳ್ತಾಳೆ, ಸಂಘ ಏನಕ್ಕೆ ಹರಿಬೆದ ಒಡೆದು ಬಿಟ್ಟೆ, ಒಡೆದು ಬಿಟ್ಟೆ ಅಂದ್ರೆ ಸಂಗ್ರಹಕ್ಕೆ ಅಂಟುಕೊಳ್ಳಿಲ್ಲ ಮನಸ್ಸು. ಅದೇ ಅದೇ ಅಂಟುಕೊಳ್ಳೋದಿಲ್ಲ ಮನಸ್ಸು. ಹಂಗ ಮಾಡದೆ ಮರನ ಮುರಿದೆ. ಮೂರನೇ ಮಾತು ಹೇಳಿದ್ಲು, ಮರನ ಮುರಿದೆ. ಮರ ಅಂದ್ರೆ ಇದು ವೃಕ್ಷ, ಸಂಸಾರದ ವೃಕ್ಷ, ಇದ ಮರ, ಇದನ್ನು ಮುರಿದು ಹಾಕಿದೆ ಅಂದ್ಲು. ಸಂಸಾರದ ವೃಕ್ಷ ಇದನ್ನು ಮುರಿದು ಹಾಕದೆ. ಇದು ಬಹಳ ಭಾರಿ ಅದ ಸಂಸಾರದ ವೃಕ್ಷ, ವ್ಯಾಮೋಹ. ಸಂಸಾರ ಅಂದ್ರೆ ವ್ಯಾಮೋಹ, ವ್ಯಕ್ತಿ ವ್ಯಾಮೋಹ, ವಸ್ತು ವ್ಯಾಮೋಹ, ಇಲ್ಲೇನು ನಾಮ ರೂಪಗಳ ವ್ಯಾಮೋಹ. ಇವಕ್ಕೆ ವ್ಯಾಮೋಹಗಳಂತಾರೆ. ಈ ವ್ಯಾಮೋಹದ ಜಾಲವೇ ಸಂಸಾರ. ಇದನ್ನ ಏನು ಮಾಡಿದೆ? ಮುರಿದ ಬಿಟ್ಟೆ, ಮುರಿದ ಬಿಟ್ಟೆ. ಯಾರು ಅಣ್ಣ, ಯಾರು ತಮ್ಮ, ಯಾರು ತಂಗಿ, ತಾಯಿ, ಯಾರು ಎಲ್ಲೆ, ಎಲ್ಲವೂ ಒಂದು ಕ್ಷಣ ಅಷ್ಟೆ, ಒಂದು ಬಗೆಯ ಕನಸ. ಏನೋ ಒಂದಿಷ್ಟು ಬದುಕಿನಲ್ಲಿ ಅಷ್ಟು ಇಷ್ಟು ಸಂಬಂಧಗಳು ಇವೇ ಖಾಯಂ ಅಂತ ಅನ್ನೋದನ್ನು ಬಿಟ್ಟು ಬಿಟ್ಟೆ, ಮುರಿದ ಬಿಟ್ಟೆ ಅಂತ. ಎಲ್ಲಿ ಖಾಯಂ? ನಮ್ಮ ಶರೀರವೇ ನಮ್ಮ ಕೂಡ ಖಾಯಂ ಇರುವುದಿಲ್ಲ. ಆದ ಬಳಿಕ ಇನ್ನೊಬ್ಬರು ಖಾಯಂ ನಮಗ ಹೊಂದ್ಕೊಂಡಿರ್ತಾರಂತ ಎಲ್ಲದ?
ನೀವು ನೀವು ಅಕ್ಷತ ಅಥವಾ ಪುಷ್ಪ ಏನಾರೇ ಹಾಕೋಲ್ರ, ಹಾಕಿ ಏನು ಹಾಕಿದ್ರಿ? ಏನು ಹೂ ಹಾಕಿದ್ರೇನು ಬಹಳ ದಿವಸ ಹೊಂದ್ಕೋತಾರೇನು? ಅಕ್ಷತ ಹಾಕಿದ್ರೇನು ಬಹಳ ದಿವಸ ಹೊಂದ್ಕೋತಾರೇನು? ನೀವು ಬೇಕಾದ ಮಾಡ್ರಿ, ಅರಿವಿ ಕಟ್ರಿ, ಏನ್ರೇ ಮಾಡ್ರಿ, ಲಗ್ನ ಮಾಡಾಕ ಮಾಡೋದಿಲ್ಲೇನು? ನೀವು ಸಪ್ತಪದಿ ಮಾಡ್ರಿ, ಅಷ್ಟಪದಿ ಮಾಡ್ರಿ, ಏನು ಮಾಡಿದರೂ ಅದು ಎಷ್ಟ ಕಾಲಂತದ. ನೀವು ಕೂಡಿಸು, ನಾ ಬಿಡಿಸ್ತೀನಿ, ನಾ ಇರೋದೇ ಅದಕ್ಕೆ. ಆಗೋದಲ್ಲೇನು? ಒಂದು ಯಾವುದರೇ ನಾವು ಒಂದು ಈಗ ಅಧಿಕಾರಕ್ಕೆ ಬರ್ತೀವಿ, ಇಲ್ಲೇನು ನಮ್ಮನ್ನ ಒಂದು ಪೀಠಾರೋಹಣ ಮಾಡಿಸ್ತಾರೆ, ನಾನೇ ಮಾಡಿಸಿದ್ರಂತ ಇಟ್ಕೊಳ್ರಿ. ಒಂದು ದೊಡ್ಡ ಸಿಂಹಾಸನದ ಮೇಲೆ ಕುಂಡ್ರಿಸಿ ಈ ಮಠದ ಅಧಿಪತಿ ಅಂತ ನನಗೆ ಮಾಡಿದ್ರ ತಿಳ್ಕೊಳ್ಳಿ. ಮಾಡಿದ ಸ್ವಲ್ಪ ದಿನಗಳಲ್ಲಿ ಕೇಳ್ತಾರ, ನಿಮ್ಮ ಉತ್ತರಾಧಿಕಾರಿ ಯಾರು ಅಂದ್ರೆ ಬಿಡ್ರಿ ಅಂತ. ಎಷ್ಟು ಮಜಾ ಅದ, ನಮ್ಗೆ ಸಿಟ್ಟು ಬಂದು ಬಿಡ್ತದ. ನಮ್ಮ ಉತ್ತರ ನಾನೇ ಅದೇನೀಗ ಉತ್ತರಾಧಿಕಾರಿಯಾಗಿ. ಜನ ಅಂತಾರೆ ನಿಮ್ಗೆ ತಿಳಿಯೋದಿಲ್ಲ, ನೀವು ಮಾಡಿಡ್ರಿ, ನೀವು ಯಾವಾಗ ಹೋಗ್ರಿ ಯಾರಿಗ್ ಗೊತ್ತು. ಅದಕ್ಕೆ ಏನು ಮಾಡದಿದ್ರು ಒಂದು ವೀಲರೇ ಮಾಡಿ ಹೋಗ್ರಿ ಅಂತ. ಎಲ್ಲಿ ಹೋಗ್ತಿರೋ ಯಾವಾಗ ಹೋಗ್ತಿರೋ ಯಾರು ಬಲ್ರು. ಮಜಾ ಅದ, ಕಲಿಯುವಂಗದ. ಇವೆಲ್ಲ ಸಾಮಾನ್ಯ ಘಟನೆ ಆದರೂ ಇವ ವೇದ, ಇವ ಉಪನಿಷತ್ತು, ಇವ ವಚನ, ಜೀವನ ಇದೆ. ಮರಣ ಮುರಿದೆ ಇಂಥದೇನದ ಅಲ್ಲ, ಇದೇ ಭಾವನೆ ಇದನ್ನು ಮುರಿದು ಹಾಕಿಬಿಟ್ಟೆ ಅಂತ ಲಿಂಗಮ್ಮ. ಆ ಬಳಿಕ ನಾಲ್ಕನೇ ಮಾತು ಹೇಳಿದ್ಲು, ಬಣ್ಣವಾ ಹರಿದೆ. ಬಣ್ಣ ಅಂದರೆ ನಾ ಹಂಗದೀನಿ, ನಾ ಹೀಗದೀನಿ, ಇದ ಬಣ್ಣ, ಇದು ಬಣ್ಣ. ನಾನು ಆಫೀಸರ್, ನಾನು ಏನು ಏನಂತೀರಿ ಅನ್ರು, ಒಂದು ಯಾವ್ದು industrialist, I am a farmer, I am a landlord, I am the most beautiful person in the world. ಇವೆಲ್ಲ ನನ್ನಂಗೆ ಯಾರದಾರ. ಇದೇ ಬಣ್ಣ, ಇದೆಷ್ಟೊತ್ತಿರೋದು? ಬಣ್ಣ ಅಳಗ್ತದೆ, ಕಾಲದ ಮಳೆ ಬೀಳ್ತದೆ, ಮೈ ಬಣ್ಣ ಅಳಗ್ತದೆ. ಎಂಥ ಬಣ್ಣವನ್ನ ನಾ ತೆಗೆದು ಹಾಕಿಬಿಟ್ಟೆ, ಅದನ್ನು ಹರಿದು ಹಾಕಿಬಿಟ್ಟೆ. ನಾನೀಗೇನಲ್ಲ, ನಾನೇನಿಲ್ಲ. ಭಿನ್ನಗಣ್ಣು ಕೆಟ್ಟಿತ್ತು. ಈ ನಾಲ್ಕು ಮಾತು ಹೇಳಿ ಐದನೇ ಮಾತು ಹೇಳ್ತಾಳೆ, ಭಿನ್ನಗಣ್ಣು ಕೆಟ್ಟಿತ್ತು, ಅದು ಇದು ಅಂತ ಎಲ್ಲದ, ಅವರು ಇವರು ಅಂತ ಎಲ್ಲದ, ಎಲ್ಲದ ಹೇಳಿ. ಎಲ್ಲ ಸುಮ್ಮನೆ ಬದುಕೋತಕ ಎಲ್ಲದ. ಸುಮ್ಮನೆ ಆಲೋಚನೆ ಮಾಡಿ ಹೋಗಿ ಕೂತ್ಕೊಂಡು ಯೋಚನೆ ಮಾಡಿ, ನಾವಂತೂ ಎಲ್ಲಿ ಏನದ, ಭಿನ್ನಗಣ್ಣು ಕೆಟ್ಟಿತ್ತು. ಇದೇನು ಅವ್ರು ಬೇರೆ ಇವ್ರು ಬೇರೆ ಅವ್ರು ಬೇರೆ, ಆ ದೇಶ ಈ ದೇಶ, ವೆಸ್ಟ್ ಈಸ್ಟ್ ನಾರ್ತ್ ಸೌತ್, ಇವೆಲ್ಲ ಏನದ? ಇವೆಲ್ಲ ಈ ದೃಷ್ಟಿಯಿಂದ ನೋಡೋದನ್ನ ನಾನು ಬಿಟ್ಟು ಬಿಟ್ಟೆ. ಯಾರು ನಮಗೆ ದೊಡ್ಡವರು ಅಲ್ಲ, ಯಾರು ನಮಗೆ ಸಣ್ಣವರು ಅಲ್ಲ, ಎಲ್ಲವೂ ದೇವನ ವಿಸ್ತಾರ. ಹಾಗೆ ನೋಡದೆ ಜ್ಞಾನಗಣ್ಣಿನಲ್ಲಿ ನಿಮ್ಮ ನೋಡಿ ಕೂಡಿ ಪರಮ ಸುಖಿಯಾದೆ ನೋಡ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ಏನೊಬ್ಬ ಹೆಣ್ಮಗಳು ಹೇಳೋ ರೀತಿ ನೋಡಬೇಕದ. ನಮ್ಮ ದೇಶದಾಗ ಹೆಣ್ಣು ಮಕ್ಕಳ ಜ್ಞಾನ ಅದ್ಭುತ. ಅವರಲ್ಲಿಯೇ ಭಕ್ತಿ ರಸ ತುಂಬಿರೋದು, ಅವರಲ್ಲೇ ಜ್ಞಾನ ದೀಪ ಹೊತ್ತಿಕೊಂಡಿರೋದು, ಅವರಲ್ಲಿ ಭಾವವೈಶಾಲ್ಯತ ಇರೋದು, ತ್ಯಾಗ ಅಂದ್ರೆ ಅದ್ಭುತ ತ್ಯಾಗ ಇರೋದು. ಅಂಥ ಜ್ಞಾನಿಗಳು ನಮ್ಮ ನಾಡಿನಲ್ಲಿ ಮೌನದ ರತ್ ನಮಗನ್ನಿಸ್ತಾ ಇಲ್ಲ. ಇವನೇ ಭಾಳ ಮಾತಾಡ್ತಾನೆ. ಯಾರು ಹೊರಗೆ ಹೋಗ್ತಾನಲ್ಲ ಬಾಗಿಲು ಹೊರಗೆ, ಇವನೇ ಭಾಳ ಮಾತು, ನನಗೆಲ್ಲ ತಿಳಿದದ ಅನ್ನಂಗೆ ಊರು ತುಂಬ ಎಲ್ಲರೂ ಅವರೇ ಹಿಂಗೆ ತಿರುಗಾಡಿ ಬರ್ತಾನೆ. ಮನೆಯವ್ರಿಗೆ ಗೊತ್ತದ, ನಿಮ್ಮದು ಎಟ್ಟದ ಗೊತ್ತದ ಅಂತ. ನೀವು ಹೆಂಗದೀರಿ ಏನದೀರಿ, ನಿಮ್ಮ ನಿಮ್ಮ ಮೌಲ್ಯ. ಆದ್ರೆ ಅದನ್ನು ಹೇಳಬಾರದು. ಸುಮ್ಮನೆ ನೀವು ಬಹಳ ದೊಡ್ಡವರು, ನೀವು ರಾಜ, ನೀವು ಮಂತ್ರಿ ಎಲ್ಲ ಅದೇ. ಹೆಣ್ಣು ಮಕ್ಕಳಲ್ಲಿ ಪರಮ ಜ್ಞಾನ ಇರ್ತದೆ. ಭಿನ್ನಗಣ್ಣು ಕೆಟ್ಟಿತ್ತು, ಎಲ್ಲವನ್ನ ಒಂದೇ ರೀತಿ ನೋಡ್ತೀನಿ. ಏನು ಇದೆಲ್ಲ ಜಗತ್ತು ದೇವನ ಜಗತ್ತು ಅಂತ ನೋಡ್ತೀನಿ. ಇದ್ರಾಗೇನು ಬೇರೆ ಬೇರೆ. ಜ್ಞಾನಗಣ್ಣಿನಲ್ಲಿ ನಿಮ್ಮ ನೋಡಿ ಒಂದು ಕಣ್ಣ ಒಳಗೆ ನಿಮ್ಮನ್ನು ನೋಡದೆ, ಇಲ್ಲೆಲ್ಲ ನಿಮ್ಮನ್ನ ನೋಡದೆ ಭಿನ್ನಗಣ್ಣು ಕೆಟ್ಟಿತ್ತು, ಜ್ಞಾನಗಣ್ಣಿನಲ್ಲಿ ನಿಮ್ಮ ನೋಡಿ ಕೂಡಿ ಅದರಾಗ ನಾನು ಒಂದಾಗಿ ಹೋಗಿಬಿಟ್ಟೆ. ಆದ್ದರಿಂದ ಪರಮ ಸಂತೋಷಿಯಾದೆ. ಭಕ್ತನ ಬದುಕು ಎಷ್ಟು ಅದ್ಭುತದ ಹೇಳಿ, ಹಿಂಗೆ ಬದುಕಬೇಕು ಅಂತ ಇದ ಊರಾಗ, ಇದ ನಾಡಲ್ಲ, ಇದ ಊರಾಗ ಬಹುತರ ಇಲ್ಲೆಲ್ಲರೇ ತಿರುಗಾಡಿರ್ಬೇಕು ಅವರು. ಅಂಥ ಒಬ್ಬ ಹೆಣ್ಮಗಳು ಈ ಮಾತು ಹಿಂಗೆ ಬದುಕಿ ಹೋದ್ಲು ಅಷ್ಟು. ಎಲ್ಲಿದರೆ ಓದಿ ಹೇಳಲಿಲ್ಲ, ತನ್ನ ಜೀವನವನ್ನೇ ಪ್ರಯೋಗಕ್ಕಿಳಿಸಿ ಸುಂದರ ಮಾತುಗಳನ್ನಾಡಿ ಹೋದ್ಲು ಅಷ್ಟು. ಎಷ್ಟು ಚಂದ ಮಾತು ಇದು. ಒಂದು ಇನ್ನೊಮ್ಮೆ ಅಂತೀನಿ, ಸುಮ್ಮನೆ ಹೋಗಾಗ ಕರಗವ ಸುಟ್ಟೆ ಮತ್ತು ಹೋಗಿ ಏನಾರೇ ಬಾಂಡೆ ಸುಟ್ಟಿರಿ, ಕರಗವ ಸುಟ್ಟೆ, ಕಂದಲವನ್ನು ಒಡೆದೆ, ಗಡಿಗೆ ಪಡಿಗೆ ಎಲ್ಲ ಒಡೆದು ಹಾಕದೆ ಅಂತ. ಮರನ ಮುರಿದೆ, ಏನು ಒಂದು ಮನೆಯ ಸಮೀಪ ವೃಕ್ಷ ಬೆಳೆದಿತ್ತೋ ಕಡಿದು ಚೆಲ್ಲಿ ಬಿಟ್ಟೆ. ಬಣ್ಣವನ್ನು ಹರಿದೆ, ಮನೆಗೇನು ಬಣ್ಣೆತ್ತೋ ಎಲ್ಲವನ್ನು ಅಳಕಿಸಿ ಬಿಟ್ಟೆ. ಚಂದಿಲ್ಲ? ಮತ್ತು ಹಿಂಗ ಪ್ರತ್ಯಕ್ಷ ನೀವು ಮಾಡಿಬಿಟ್ರೆ ಗತಿ ಹಂಗ? ನಾಳೆ ಪ್ರವಚನ ನಡೀದಿಲ್ಲದ, ವಾದವರೆಲ್ಲ ಮನಿ ಒಡ್ಯಾಕತ್ತಾರತ್ ಗೊತ್ತಾದ್ರೆ ಗತಿ ಹೇಗಾಗಿ? ಅರ್ಥ ಎಷ್ಟು ಅದ್ಭುತದ, ಅರ್ಥ ಎಷ್ಟು ಚಂದದ, ಸಾಂಕೇತಿಕ ವಚನಗಳಿವೆಲ್ಲ. ಏನು ಸುಂದರ ಭಾಷೆ ಬಳಸ್ತಾರ, ಮೆಟಫೋರಿಕಲ್ ಲ್ಯಾಂಗ್ವೇಜ್.